ಬನಾನಾ ಲೀಫ್ನಲ್ಲಿ ಗ್ರೀನ್ ಮಸಾಲ ಹಾಕ್ಬಿಟ್ಟು ಸ್ಟಫಿಂಗ್ ಮಾಡಿಬಿಟ್ಟು ಬಾಯ್ಲ್ ಮಾಡೋದು. ಇದು ಫಸ್ಟ್ ಒನ್ ನಮ್ಮದು ಸ್ಪೆಷಲು. ಚಿಕನ್ ಬಿರಿಯಾನಿ, ಫಿಶ್ ಕಬಾಬು, ಇದು ಚಿಕನ್ ಕಬಾಬು, ನಾಟಿ ಕೋಳಿ ಸಾಂಬಾರ್ ಇದು, ಅದು ಫಿಶ್ ಮತ್ತು ಚಿಕನ್ ಕಬಾಬು.
ಬಾಳೆ ಬಿರಿಯಾನಿ,
ಬಾಳೆ ಬಿರಿಯಾನಿ, ಚಿಕನ್ ಬಿರಿಯಾನಿ, ಎಗ್ ಇಡ್ಲಿ ಕೊಡ್ತಾ ಇದ್ದೀವಿ. ಚಿಕನ್ ಚಿಲ್ಲಿ ಮತ್ತು ಪೆಪ್ಪರ್ ಚಿಕನ್ ಮತ್ತು ಲಾಲಿಪಾಪ್ ಕೊಡ್ತಾ ಇದ್ದೀವಿ ಸರ್.
ಒಂದರಲ್ಲಿ ಎಲ್ಲ ಎಲ್ಲ
ಒಂದೇ ಇಲ್ಲ, ಅದರಲ್ಲಿ 99 ಕಾಂಬೋ ಸರ್.
ಇದು ಪುಳಿಯೋಗರೆ ಸರ್. ಇದರಲ್ಲಿ ಕ್ಯಾರೆಟ್, ಬೀನ್ಸು, ಬಟಾಣಿ, ಕೊಬ್ಬರಿ ತುರಿ ಎಲ್ಲ ಹಾಕಿದ್ದೀವಿ ಸರ್.
ಶೇರಪ್ಪ, ನನ್ನ ಹೆಸರು ಒಂದು ನಿಮಿಷ ಇರು, ಜೀವಿತ ಅಂದ್ಬಿಟ್ಟು.
ನಿಮ್ಮ ಹೆಸರಕ್ಕ? ನಿಮ್ಮ ಗ್ರೂಪ್ ಅಕ್ಕ, ಟೀಮ್ ಅಕ್ಕ?
ನಮ್ಮದು ನವದುರ್ಗ ಟೀಮು. ಮೈಸೂರು ಆಹಾರ ಮೇಳದಲ್ಲಿ ನಮ್ಮದು ನವದುರ್ಗ ಅನ್ನೋ ಫಿಶ್ ಸ್ಟಾಲ್ ಇಟ್ಟಿದ್ದೀವಿ.
ಹಾಂ ಹಾಂ.
ಸ್ಟೀಮ್ ಫಿಶ್ ಇಟ್ಟಿದ್ದೀವಿ, ಕಬಾಬ್ ಇಟ್ಟಿದ್ದೀವಿ, ಚಿಕನ್ ಕಬಾಬ್ ಇಟ್ಟಿದ್ದೀವಿ, ಬಿರಿಯಾನಿ ಇಟ್ಟಿದ್ದೀವಿ, ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ. ನೋಡಿ, ಟೇಸ್ಟ್ ನೋಡಿ, ಒಂದ್ಸಲ ಬಂದು ಟೇಸ್ಟ್ ನೋಡಿ. ಇದು ಸ್ಟೀಮ್ ಫಿಶ್ ಅಂದ್ಬಿಟ್ಟು. ಸ್ಟೀಮ್ ಫಿಶ್ ಬಂದು ಬನಾನಾ ಲೀಫ್ನಲ್ಲಿ ಗ್ರೀನ್ ಮಸಾಲ ಹಾಕ್ಬಿಟ್ಟು ಸ್ಟೀಮಲ್ಲಿ ಬಾಯ್ಲ್ ಮಾಡೋದು. ಇದು ಫಸ್ಟ್ ಒನ್ನು ನಮ್ಮದು ಸ್ಪೆಷಲು. ಚಿಕನ್ ಬಿರಿಯಾನಿ, ಫಿಶ್ ಕಬಾಬು, ಇದು ಚಿಕನ್ ಕಬಾಬು ಸರ್. ಇದು ನಾಟಿ ಕೋಳಿ ಸಾಂಬಾರು, ಅದು ಫಿಶ್ ಮತ್ತು ಚಿಕನ್ ಕಬಾಬು ಮಾಡ್ತಾ ಇರೋದು ಮೈಸೂರಿನಲ್ಲಿ, ಇಂಕಲ್, ಮೈಸೂರು ಪಕ್ಕ ಇಂಕಲ್ ಸರ್.
ಇರೋದಿಲ್ಲ ನೀವು ಇಳಕಲ್.
ಇದು ಸರ್ ನಾವು 8 ಮೆಂಬರ್ಸು ಗ್ರೂಪ್ ಮಾಡ್ತಾ ಇದ್ದೀವಿ.
ಇದೆಲ್ಲ ಗ್ರೂಪ್ ಹೇಗೆ?
ನಮ್ಮದು ನವದುರ್ಗ ಫಿಶ್ ಸ್ಟಾಲ್ ಅಂದ್ಬಿಟ್ಟು ಸರ್. ನಮ್ಮದು ಸ್ಟೀಮ್ ಫಿಶ್ ಮಾಡ್ತಿದ್ದೀವಿ. ಸ್ಪೆಷಲ್ ಅಂದರೆ steam fish, fish kebab, chicken kebab, next biryani sir.
ಹಾಂ ಅಕ್ಕ,
ಅದು ಬಿಟ್ಟರೆ ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ, ರೈಸ್.
ಇದು ನಾಟಿ ಕೋಳಿನಾ ಇದು?
ಹಾಂ ಹೌದು ಸರ್, ನಾಟಿ ಕೋಳಿ ಸಾಂಬಾರು. ಇದು ನಾಟಿ ಕೋಳಿ ಸಾಂಬಾರು. ಟೇಸ್ಟ್ ನೋಡಿ ಸರ್, ಚೆನ್ನಾಗಿದೆ. ಮುದ್ದೆ ಫ್ರೆಶ್ ಇದೆ
ಓಕೆ ಅಕ್ಕ. ಅಕ್ಕ, ಇದು ಬೆಳಗ್ಗೆಯಿಂದ ಎಷ್ಟು ಕೆಜಿ ಫಿಶ್ನ ಬಳಸಿದ್ದೀರಾ?
ಸರ್. ಹೋಗಿದೆ ಒಂದು 15 kg ಹೋಗಿದೆ. ಇನ್ನು ನಮ್ಮದು ಸಂಜೆ ಆಗ್ತಾ ಆಗ್ತಾ ನೈಟ್ ಆಗುತ್ತಾ, ಒಂದು 7 o'clock ಮೇಲೆ ಇನ್ನೂ ಜಾಸ್ತಿ ಹೋಗುತ್ತೆ ಸರ್.
ಚಿಕನ್ ಅಮ್ಮ? ಬರ್ರಿ ಬರ್ರಿ.
ಸರ್ ಇದರಲ್ಲೇ ಸ್ಟೀಮ್ ಮಾಡೋದು. ಫಿಶ್ ಇಲ್ಲಿ ಬನಾನಾ ಲೀಫ್ನಲ್ಲಿ ಹಿಂಗೆ ಕಟ್ಟಿರ್ತೀವಲ್ಲ, ಅದನ್ನು ಇಲ್ಲಿ ಇಟ್ಬಿಟ್ಟು, ಹಾಂ ಇಲ್ಲಿ ಅಲ್ಲಿ ಹೌದು ಸರ್,
ಇಡ್ಲಿ ಪಾತ್ರೆ ಅಣ್ಣ, ಇದು ಇಡ್ಲಿ ಪಾತ್ರೆ ಅಂತಾರೆ. ಹಿಂಗ ಇದರಲ್ಲಿ ಫಿಶ್ ಇದೆನಾ? ಓಹೋ,
ಇಡ್ಲಿ ಮಾಡ್ತೀವಲ್ಲ ಸರ್, ಆ ಟೈಪಲ್ಲಿ ಬೇಯಿಸೋದು ಇದನ್ನು. ಸ್ಟೀಮ್ ಅಂದರೆ ಅದೇನೆ.
ಅಚ್ಚಾ ಅಚ್ಚಾ. ಟೇಸ್ಟ್ ಮಾಡಿಲ್ಲ ಇಲ್ಲಿವರೆಗೂ.
ನೋಡಿ ಸರ್, ಒಂದು ಕೊಡ್ತೀವಿ, ಟೇಸ್ಟ್ ನೋಡಿ ಸರ್. ಇಲ್ಲ ಟೇಸ್ಟ್ ನೋಡಿ, ಪ್ರಾಬ್ಲಮ್ ಇಲ್ಲ.
ಇಲ್ಲ, ನಂಗೆ ತೋರಿಸ್ಬಿಡಿ ಸಾಕು.
ಹಾಂ ಒಂದು ಕೊಡಿ ಸರ್ ಇಲ್ಲಿ ಸರ್.
ಕೊಬ್ಬರಾಜ್ ಆಮ, ಹೇಳಿ ಹೇಳಿ.
ಇದೇ ಸ್ಪೆಷಲ್ ಅಂದರೆ ನಮ್ಮದು ಸ್ಟೀಮಲ್ಲಿ ಫಸ್ಟು ಸ್ಟಫಿಂಗ್ ಮಾಡಿಬಿಟ್ಟು ಗ್ರೀನ್ ಮಸಾಲ ಹಾಕ್ಬಿಟ್ಟು ಸ್ಟೀಮಲ್ಲಿ ಬೇಯಿಸೋದು ಸರ್ ನಮ್ಮದು.
ಇದರಲ್ಲಿ ಏನು ಆಯಿಲ್ ಏನು ಯೂಸ್ ಮಾಡಲ್ಲ ಹಾಗಿದ್ರೆ ಇದನ್ನು ತುಂಬ ಚೆನ್ನಾಗಿ
ಆಯಿಲ್ ಒಂದು ಡ್ರಾಪ್ ಇಲ್ಲ ಸರ್, ಓನ್ಲಿ ಗ್ರೀನ್ ಮಸಾಲ ಅಷ್ಟೇ, ಇಷ್ಟೇನೆ ಸರ್.
ಸ್ಟ್ರೀಮಲ್ಲಿ ಮಾಡಿದ್ದು.
ಹಾಂ ಹೌದು ಸರ್, ಹೆಲ್ತಿಗೆ ತುಂಬ ಒಳ್ಳೆಯದು.
ಹಾಂ, ಕೈನಾ?
ಇಲ್ಲ ಇಲ್ಲ, ಪ್ರಾಬ್ಲಮ್ ಇಲ್ಲ ನೋಡಿ ಸರ್. ಹೌದಾ, ಇದು ಕೇರಳದಲ್ಲಿ ಫೇಮಸ್ ಆಗಿದೆ ಸರ್.
ಅಮ್ಮ ನೀವು, ನಿಮ್ಮ ಹೆಸರು?
ಇವರೇ ನಮ್ಮ ಸೀನಿಯರು.
ಸೀನಿಯರ್ ಮೇಡಮ್ ಹೇಳಿ.
ನನ್ನ ಹೆಸರು ಸವಿತಾ ಅಂತ.
ಸವಿತಮ್ಮ, ಮೈಸೂರವರೇ.
ಹಾಂ, ಮೈಸೂರವರೇ.
ಎಷ್ಟು ವರ್ಷ ಆಯಿತು ಇದು?
ನಾನು ಸುಮಾರು ಒಂದು 5-6 ವರ್ಷದಿಂದ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿ ಕಳ್ಸೋದು ಎಲ್ಲರೂ. ಯಾರಿಗೆ ಆರ್ಡ್ರ್ ಕೊಡ್ತಾರೋ ಅವ್ರಿಗೆ ಮಾಡಿ ಕಳಿಸ್ಕೊಡ್ತೀವಿ.
ಆಮ.
ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತಿ ಅಲ್ಲೆಲ್ಲ ಊಟ ಕೊಡ್ತೀವಿ.
ಹಾಂ, ನಿಮ್ಮ ಸ್ಟಾಲಲ್ಲಿ ಏನೇನು ಸಿಗುತ್ತೆ?
ಸರ್ ಒಳ್ಳೆ ಕಾಂಬೋ ಕಾಯಲ್ಲಿ ಜೊತೆ ಕೊಡ್ತಾ ಇದೀವಿ. ಶುಗರ್ ಆಗ್ತಿಲ್ಲ, ಪ್ರಾಪರ್ ಜಾಗ್ರಿ ಬೆಲ್ಲದಲ್ಲಿ ಮಾಡ್ತಿರೋದು. ಅದ್ರ ಜೊತೆ ನಾಟಿ ಕೋಳಿ ಸಾರು ಕೊಡ್ತಾ ಇದೀವಿ. ಆಮೇಲೆ ನಾರ್ಮಲ್ ದೊಣ್ಣೆ ಬಿರಿಯಾನಿ ಕೇಳಿರ್ತಾರೆ, ಬಿರಿಯಾನಿ ನಮ್ದು ಬಂಡಿಪೇಟೆ ಬಾಳೆ ಬಿರಿಯಾನಿ ಅಂತ ಫೇಮಸ್ಸು, ಪ್ರಾಪರ್ ಹಳ್ಳಿ ಮೈಸೂರು ಸ್ಟೈಲು. ಅದು ದುಡ್ಡು ವಾಪಸ್ ಸರ್, ಯಾರೋ ಅಂಗಡಿಯಲ್ಲಿ.
ಒಂದ್ಸಲ ತೋರಿಸ್ತೀರಾ ಅಣ್ಣ?
ಹಾಂ ಬನ್ನಿ ಬನ್ನಿ ಸರ್ ಬನ್ನಿ.
ಜಸ್ಟ್ ತೋರಿಸ್ಬೇಕು, ಬನ್ನಿ.
ಸರ್, ಇದು ಬಾಳೆ ಬಿರಿಯಾನಿ, ಚಿಕನ್ ಬಿರಿಯಾನಿ, ಎಗ್ ಇಡ್ಲಿ ಕೊಡ್ತಾ ಇದ್ದೀವಿ.
ಬಾಳೆ ಬಿರಿಯಾನಿ. ಹಾಂ ಹಾಂ ಹಾಂ
ಚಿಕನ್ ಚಿಲ್ಲಿ ಮತ್ತು ಪೆಪ್ಪರ್ ಚಿಕನು ಮತ್ತು ಲಾಲಿಪಾಪ್ ಕೊಡ್ತಾ ಇದ್ದೀವಿ ಸರ್.
ಒಂದರಲ್ಲಿ ಎಲ್ಲ ಎಲ್ಲ ಎಷ್ಟು?
ಒಂದೇ ಇಲ್ಲ, ಅದರಲ್ಲಿ 99 ಕಾಂಬೋ ಸರ್.
99.
ತುಂಬ ಚೆನ್ನಾಗಿದೆ, ರೀಸನಬಲು, ಪ್ರಾಪರ್ ಟೇಸ್ಟು ಸರ್. ಎಲ್ಲರೂ ಕಾಂಬೋಗಳು ಕೊಡ್ತಾರೆ ಸರ್, ನಾವು ಕಾಂಬೋಗಳ ಜೊತೆ ಟೇಸ್ಟ್ ಕೊಡ್ತಾ ಇದೀವಿ. ಬನ್ನಿ, ಟ್ರೈ ಮಾಡಿ ಸರ್. ಹಳ್ಳಿ ಮೈಸೂರು ನಾಟಿ ಶಾವಿಗೆ ಸರ್. ತೊಗೊಳ್ಳಿ ಸರ್, thank you. ಅದು ಶಾವಿಗೆ ಮಗ, ಶಾವಿಗೆ ಒಂದು ಹಾಕ್ಕೊಡು, ಶಾವಿಗೆ ಕಾಯಿ ಅಲ್ದು ಶಾವಿಗೆ ನಾಟಿ ಕೊಡು ಅಣ್ಣ.
ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಇದು ಟೇಸ್ಟ್ ಮಾಡಿ ಅಣ್ಣ.
ಟೇಸ್ಟಾ?
ಹಾಂ ಮಗ, ಇದು ಶಾವಿಗೆ.
ಒಂದು ಚೂರು ಸ್ವಲ್ಪ ಸ್ವಲ್ಪ ಹಾಕಿ ಅಣ್ಣ, ಎಲ್ಲನ ಹಾಕಿ, ಒಂದು ಸ್ವಲ್ಪ ಸ್ವಲ್ಪ ಹಾಕಿ.
ನಮ್ಮ ಪ್ರಾಡಕ್ಟ್ ಬಂದು ಬ್ಯಾಂಗ್ಳೂರಲ್ಲಿದೆ. ಇಲ್ಲಿ ನಾವು ಇದು ಮೈಸೂರಿಗೆ ಫಸ್ಟ್ ಲಾಂಚ್ ಆಗ್ತಾ ಇರೋದು.
ಬೆಂಗಳೂರಲ್ಲಿ. ಓಹೋ,
ಇದು no preservatives, no colour mixing, ಏನು ಪ್ರಿಸರ್ವೇಟಿವ್ಸ್ ಇಲ್ಲ. Home made products, organic.
organic ಅಮ್ಮ
ಇದು ಹೋಮ್ ಮೇಡ್ ಪ್ರಾಡಕ್ಟು. ಸ್ಯಾಂಪಲ್ ಇದೆ, ಚಟ್ನಿ ಪೌಡ್ರ್ ಇದೆ. ನಮ್ಮದು ಗ್ರೌಂಡ್ನಟ್ ಪೌಡರು, ಚಟ್ನಿ ಪೌಡರು, ಮತ್ತು ದಾಲ್ ಚಟ್ನಿ ಪೌಡರು, ಪುಳಿಯೋಗರೆ ಪೌಡರ್ ಇದೆ, ಗೊಜ್ಜು ಇದೆ, ಮತ್ತು ವಾಂಗಿಬಾತ್ ಪೌಡರು. ಇದನ್ನೆಲ್ಲ ಇಲ್ಲಿ ನಾವು ಪ್ರಾಡಕ್ಟ್ನ ಮೈಸೂರಿಗೆ ಲಾಂಚ್ ಮಾಡ್ತಾ ಇರೋದು ಫಸ್ಟು.
ಮಾಡ್ತಾಯಿದ್ವಿ ಫಸ್ಟ್ ಬೆಂಗಳೂರಲ್ಲಿ.
ಬ್ಯಾಂಗ್ಳೂರಲ್ಲಿ ಇದೆ ಆಲ್ರೆಡಿ.
ನಿಮ್ಮ ಹೆಸರೇ ಪರಿಚಯ ಮಾಡಿಕೊಡಿ ಮೊದಲು. ಹೆಸರು?
ನನ್ನ ಹೆಸರು ಹೇಮಾವತಿ ಅಂತೇಳಿ. ಸೊ ನಾನು ಇಲ್ಲಿ ಪ್ರಾಡಕ್ಟನ್ನು ನೋಡ್ಕೊಳ್ತಾ ಇದ್ದೀನಿ.
ಬಿಸಿಬೇಳೆ ಬಾತ್.
ಬಿಸಿಬೇಳೆ ಬಾತು ನೋಡಿ ಸರ್, ಇದು ಪುಳಿಯೋಗರೆ ಸರ್. ಖಟ್ಟಾ ಮಿಠಾ ಚಟ್ನಿ ಇದೆ.
ಹ್ಞೂ ಅಮ್ಮ, ಇದ್ರಲ್ಲಿ ಏನೇನು ತರಕಾರಿ ಹಾಕಿದ್ದೀರಾ?
ಆಮೇಲೆ ಪೆರಿ ಪೆರಿ ಇದರಲ್ಲಿ ಕ್ಯಾರೆಟ್, ಬೀನ್ಸು, ಬಟಾಣಿ, ಕೊಬ್ಬರಿ ತುರಿ ಎಲ್ಲ ಹಾಕಿದ್ದೀವಿ ಸರ್.
ಹ್ಞೂ,
ಹೈಜೀನ್ ಫುಡ್ಡು.
ಚೆನ್ನಾಗಿದೆ. ಇದು ಪುಳಿಯೋಗರೆ.
ಇದು ಪುಳಿಯೋಗರೆ ಸರ್. ಹಾಂ, ಪೌಡರು ಇದೆ ಸರ್, ಗೊಜ್ಜು ಇದೆ.
ಇದ್ರ ಪೌಡ್ರು ನೀವು ಕೊಡ್ತೀರಾ?
ಜಸ್ಟ್ ಒಂಚೂರು ಆಯಿಲ್ನ 3 ಟೇಬಲ್ ಸ್ಪೂನ್ ಆಫ್ ಆಯಿಲ್ನ ಬಿಸಿ ಮಾಡಿಬಿಟ್ಟು ಈ ಪೌಡರ್ನ ಮಿಕ್ಸ್ ಮಾಡಿ ಅನ್ನಕ್ಕೆ ಕಲಸೋದು. ಬೇಕಂದರೆ ಎಕ್ಸ್ಟ್ರಾ ನಿಮಗೆ ತುಂಬ ಇಷ್ಟ ಇರೋರು ಗ್ರೌಂಡ್ನಟ್ ಆ್ಯಡ್ ಮಾಡ್ತಾರೆ. ಇದು ನಮ್ಮ product, puliyogare product, tones of spice ಅಂತ ಹೇಳ್ಬಿಟ್ಟು.
ಇದಮ್ಮ?
ಇದು ಗ್ರೌಂಡ್ನಟ್ ಚಟ್ನಿ ಪೌಡರ್.
ಹ್ಞೂ,
ಟೇಸ್ಟ್ ನೋಡಿ ಸರ್.
ಇದು ಈ ಥರ ಇದೆ, ಈ ಥರ ಇರುತ್ತೆ.
ಹಾಂ, ಈ ಥರ ಇರುತ್ತೆ.
ಹತ್ರ ಬಾ ಸ್ವಲ್ಪ, ಹತ್ರ ಬಾ. ಇದು ಅನ್ನ ಸಾಂಬಾರಲ್ಲಿ ಮಿಕ್ಸ್ ಮಾಡೋಕ್ಕೆ.
ಟೇಸ್ಟ್ ನೋಡಿ, ಮಿಕ್ಸ್ ಮಾಡ್ಬೋದು. ಸಾಂಬಾರ್ ಬರೀ ಅನ್ನ, ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ತಿನ್ಬೋದು.
ಹ್ಞೂ, ಚೆನ್ನಾಗಿದೆ.
ಓಕೆ,
ನಮ್ಮ ಅಜ್ಜಿ ಮಾಡೋ ಥರ ಇದೆ.
ಹಾಕೊಂಡು ಬರ್ತೀನಿ. ಇದು ದಾಲ್ ಚಟ್ನಿ ಪೌಡರು, ಇದು ಟೇಸ್ಟ್.
ಹ್ಞೂ, ದಾಲ್ ಚಟ್ನಿ.
ಹೌದು, ಪುಡಿ.
ಇದು ಕಡ್ಲಿ ಪೌಡ್ರ್ ಅಂತಾರಲ್ಲ, ಕಡಲೆ ಸರ್.
ಇದಕ್ಕೂ ಅಷ್ಟೇ ತುಪ್ಪ ಬಿಸಿ ಮಾಡಿ. ಹಾಂ ಹೌದು, ಚಟ್ನಿ ಪೌಡರ್ ಸರ್ ಇದು ದಾಲ್ ಚಟ್ನಿ ಪೌಡರ್.
ಹ್ಞೂ ಹ್ಞೂ, ಚೆನ್ನಾಗಿದೆ.
ಇದನ್ನು ಅಷ್ಟೇ ತುಪ್ಪದಲ್ಲಿ ಬಿಸಿ ಮಾಡಿ ಬಿಸಿ ಅನ್ನಕ್ಕೆ ಜೊತೆಗೆ ತಿಂದರೆ ಅಮ್ಮ ಮಾಡಿದ ಥರನೇ ಟೇಸ್ಟ್.
ಹ್ಞೂ, ಓಕೆ.
ಅಂದರೆ ನಿಮಗೆ ಟೋನ್ಸ್ ಆಫ್ ಸ್ಪೈಸ್ ಮೀನ್ಸ್ ನೀವು ಏನು ಇದನ್ನು ರೆಫರ್ ಮಾಡ್ತೀರಾ, ನೀವು ತಿಂದ ತಕ್ಷಣ ನೀವು ಫೀಲ್ ಮಾಡ್ತೀರಾ, ಅದಕ್ಕೆ ಈ ಪ್ರಾಡಕ್ಟ್ ಟೋನ್ಸ್ ಆಫ್ ಸ್ಪೈಸ್ ಅಂತ ಹೆಸರಿದೆ.
ಎಷ್ಟು ಇಲ್ಲ ಕಾಸ್ಟ್ ಬೀಳುತ್ತೆ?
ಇದು 100 ಗ್ರಾಮ್ ಇದು.
ಆನ್ಲೈನ್ ಮುಖಾಂತರ ಮಾಡ್ಬೋದಾ? ಇದನ್ನ ಯಾವ ಥರ ಬೈ ಮಾಡ್ಬೋದು? ನೀವು ಆನ್ಲೈನ್ ಮುಖಾಂತರ ಕಳಿಸ್ತೀರಾ ಅಥವಾ ಏನಾದರೂ ಐತಂತ?
ಹೌದು ಸರ್, ಆನ್ಲೈನ್ ಮೂಲಕನೂ ಕಳಿಸ್ತೀವಿ. ಜೊತೆಗೆ ಈಗ ಇಲ್ಲಿ ಲಾಯಲ್ ಅಲ್ಲಿ ಫೋನ್ ನಂಬರ್ ಇದೆ ಸರ್.
ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮಗೆ? ಇದ್ರ ಮೇಲಿದೆನಾ? ಚೆನ್ನಾಗಿದೆ. ಅಕ್ಟೋಬರ್ 5ವರೆಗೂ ಆಹಾರ ಮೇಳದಲ್ಲಿ ಸಿಗುತ್ತೆ. ನೀವು ಅಲ್ಲಿ ಬಂದುಬಿಟ್ಟು ಈ ಸ್ಟಾಲ್ ಹತ್ರ ಬಿಸಿಬೇಳೆಬಾತು ಮತ್ತು ಪುಳಿಯೋಗರೆ ಎಲ್ಲ ಟ್ರೈ ಮಾಡಿ. ಚಟ್ನಿಗಳಿದೆ, ಹಾಂ, ಕಡ್ಲಿ ಪೌಡ್ರ್ ಇದೆಲ್ಲ ಇದೆ. ಅನ್ನ ಸಾಂಬಾರಲ್ಲಿ ಹಾಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ.
ಚಟ್ನಿ ಇದೆ ಸರ್. ದೋಸೆ ಇಡ್ಲಿಗೆಲ್ಲನೂ ಹಾಕೊಂಡು ತಿನ್ಬೋದು. ಮಕ್ಕಳು ಈಗ ಸಖತ್ತು ಕಟ್ಟಾಮಿಟಾನೇ ಇಷ್ಟಪಡ್ತಾರೆ. ಆದರೆ ಎಲ್ಲರಿಗೂ ಪ್ರಿಸರ್ವೇಟಿವ್ಸ್ ಇದ್ದರೆ ಅವರಿಗೆ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಇಲ್ಲಾದರೆ ಜಾಗ್ರಿ ಹೋಮ್ ಮೇಡ್ ಇರುತ್ತೆ, ಚೆನ್ನಾಗಿರುತ್ತೆ, ಅವ್ರ ಹೆಲ್ತ್ ಖುಷಿಯಾಗಿರುತ್ತೆ. ಮಕ್ಕಳು ತಿಂದ್ರಲ್ಲ ಅಂದರೆ ಏನೂ ಮಿಕ್ಸ್ ಇಲ್ಲ, ಕಲರ್ಸ್ ಇಲ್ಲ, ನೋ ಪ್ರಿಸರ್ವೇಟಿವ್ಸ್, ಎಲ್ಲ ಹೆಲ್ದಿ ಫುಡ್ಸ್ ಇದೆ.
ಇದರಲ್ಲಿ ಏನು ಟೇಸ್ಟಿಂಗ್ ಪೌಡ್ರ್ ಥರ ಏನು ಮಿಕ್ಸ್ ಮಾಡೋದಿಲ್ಲ, Healthy food.
ಹೌದು.
ಓಕೆ, ಚೆನ್ನಾಗಿದೆ. ಒಂದ್ಸಲ ಬಂದು ಇಲ್ಲಿ ಟ್ರೈ ಮಾಡಿ, ಮತ್ತು ನಿಮ್ಗೆ ಬೇಕಂದ್ರೆ ತೊಗೊಂಡೋಗ್ರಿ. ಎಲ್ಲರೂ ಇಟ್ಕೊಂಡಿದ್ದಾರೆ ಸ್ಟೋರು, ತೊಗೊಂಡೋಗಿ. Thank you ಅಮ್ಮ, thank you so much.
Thank you sir.
ನಮ್ಮದು ಒಂದು ಕೋನೀಸ್ ಕೆಫೆ ಅಂತ ಅಂದ್ಬಿಟ್ಟು, it's a completely organic cafe, our organic cafe and millets complete. Whatever you find here, everything is millets. Zero maida, zero oil, zero sugar. Oil fry ಇಲ್ಲ, ಎಲ್ಲ ಏರ್ ಫ್ರೈ ಆಗುತ್ತೆ. ಆ್ಯಂಡ್ ನೀವು ಪಿಜ್ಜಾ ಇರ್ಬೋದು, ಗಾರ್ಲಿಕ್ ಬ್ರೆಡ್ ಇರ್ಬೋದು, ಅಥವಾ ವ್ಯಾಫಲ್ಸು ಒಡ್ರಾಗಿ ಇಟ್ಟು ಮಾಡೋದು. Everything is fresh cooked, ready. ಅಲ್ಲಿ ಮಾಡಿ ತೊಗೊಂಡು ಬರೋದಲ್ಲ, ಇಲ್ಲೇ ಫ್ರೆಶ್ ಮಾಡಿ ಕೊಡೋದು ನಿಮ್ಮ ಮುಂದೆ. So this is cone pizza. ಹಾಂ ಹೌದು, ಕೋನ್ ಪಿಜ್ಜಾ. ಇದು ವ್ಯಾಫಲ್ ಮಷೀನ್, ಸ್ಯಾಂಡ್ವಿಚ್, ಮತ್ತು ಏರ್ ಫ್ರೈಡ್ ಫ್ರೈಸ್ ಇದೆ, veg lollipop, cheese shots, veg fingers ಇದೆ. ಮತ್ತು ಫ್ರೂಟ್ ಶೇಕ್ಸ್ ಇದೆ. ಫ್ರೂಟ್ ಶೇಕ್ಸಲ್ಲಿ ಎಲ್ಲ ಹಣ್ಣಿಂದೆ, ನೋ ಸಿರಪ್ಸ್ ಆಗಲಿ ಕಾನ್ಸಂಟ್ರೇಟ್ ಆಗಲಿ ಇಲ್ಲ, ಎಲ್ಲ ಫ್ರೆಶ್ಶೇ.
Fresh
And coffees also fresh brewed, flavours coffee, flavoured tea ಇದೆ.
ಇದೆಲ್ಲ ಎಲ್ಲಿಂದ ತರ್ತೀರಾ? ಆರ್ಗ್ಯಾನಿಕ್ ನೀವು ಮಾಡ್ತೀರಾ?
ಮಾಡೋದೆ ಎಲ್ಲ ಎಲ್ಲ ನಮ್ಮದೇ, ಎಲ್ಲ ಓನ್ ಪ್ರೊಡಕ್ಷನ್. ಕೀ ಆರ್ಗ್ಯಾನಿಕ್ಸ್ ಅಂತ ಅಂದ್ಬಿಟ್ಟು ನಮ್ಮದು ರಿಟೇಲ್ ಬ್ರ್ಯಾಂಡು, ಕೋನೀಸ್ ಕೆಫೆ ಅಂತ ಅಂದ್ಬಿಟ್ಟು ನಮ್ಮದು 4ರಿಂದ 5 ಬ್ರಾಂಚ್ ಇದೆ. ಇದು ಮಾಡ್ತೀವಿ. ಮತ್ತು ಇವಾಗ ಈ ವೆಸ್ಟರ್ನ್ ಫುಡ್
ಮಾತಾಡಿ ಮಾತಾಡಿ, ನೋ ಪ್ರಾಬ್ಲಮ್.
ಜೊತೆಗೆ we have started South Indian food also.
375.
ಹಾಂ, ಸರ್ಕಲ್ ಇದಾರಂತೆ, ಇದು ಮಾಡ್ತೀನಿ. ಕೋನೀಸ್ ಕೆಫೆ ನಮ್ಮಲ್ಲಿ ಬರೀ ಕುಕ್ ಮಾಡ್ತಾಯಿದ್ವಿ, ಆಚೆ ಕಡೆ ರಿಟೇಲಿಗೆ ಸಿಗ್ತಿಲ್ಲ. ಈಗ ನಮ್ಮಲ್ಲಿ ಏನೇನು ಸಿಗುತ್ತೆ ಪದಾರ್ಥ ಅಷ್ಟರದನ್ನು ಪ್ರೀಮಿಕ್ಸ್ ಮಾಡಿದ್ದೀವಿ. ನೀವು ಮನೆಗೆ ತೊಗೊಂಡೋಗಿ ಮನೇಲೇ ಮಾಡ್ಕೊಂಡು ತಿನ್ಬೋದು. ಎವ್ರಿಥಿಂಗ್ is ಇಲ್ಲ ಸ್ಟೀಮ್ ಬೇಸ್ಡು ಅಥವಾ ವಾಟರ್ ಬೇಸ್ಡ್ ಕುಕಿಂಗ್ ಇರುತ್ತೆ. ಸೊ ಅದರಲ್ಲಿ ಇವಾಗ ನಾವು ಹೊಸದಾಗಿ ಇವಾಗ ಟ್ರೆಕ್ಕಿಂಗ್ ಹೋಗ್ತಾರೆ, out of country ಹೋಗ್ತಾರೆ, Trip ಹೋಗ್ತಾರೆ.
ಅದು ಹೇಳಿ, ಅದೇನೋ ಇಡ್ಲಿ ಬಗ್ಗೆ ಹೇಳ್ತಾ ಇದ್ರಿ. Yes sir, yes yes sir.
ಅವ್ರುಗಳಿಗೇನಾಗುತ್ತೆ, ಇವತ್ತೊಂದು ದಿನ ಇನ್ಸ್ಟೆಂಟ್ ನೂಡಲ್ಸ್ ಬಿಟ್ಟರೆ ಇನ್ನೇನು 2 minutes noodles ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಬಟ್ ವಯಸ್ಸಾಗಿರೋರು ಅವರಿಗೆಲ್ಲ ಅದನ್ನು ಇದು ಮಾಡೋದಕ್ಕಾಗಲ್ಲ, ಟೇಸ್ಟ್ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ಇವಾಗ ನಾವು ಬಿಸಿಬೇಳೆ ಬಾತು, ಮಸಾಲೆ ಉಪ್ಪಿಟ್ಟು, ಕಿಚಡಿ, ಕೇಸರಿ ಬಾತು, ಮಸಾಲ ಇಡ್ಲಿ, ಇಡ್ಲಿ, ದೋಸೆ ಅಷ್ಟು ಇದೆ. ಬಟ್ ಇಲ್ಲಿ ನಾವು ದೋಸೆ ಎಲ್ಲ ಇದು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಇಟ್ಟಿಲ್ಲ ಅಷ್ಟೇ. ಪ್ರೀಮಿಕ್ಸು ತೊಗೊಂಡೋಗಿ ಕುಕ್ ಮಾಡಿ, ವಾಟ್ರ್ ಹಾಕಿ ಕುಕ್ ಮಾಡಿ, ಎಷ್ಟು ಬೇಕಷ್ಟು ಗೀ ಹಾಕೊಳ್ಳಿ, ಸರ್ವ್ it. ನಿಮಗೆ ಏನೂ ಡಿಫ್ರೆನ್ಸ್ ಇರೋದಿಲ್ಲ. ರೆಗ್ಯುಲರ್ ನೀವು ಅಕ್ಕಿದು ಏನು ಬರುತ್ತೆ ಅದಕ್ಕೂ ಇದಕ್ಕೂ ನಿಮಗೆ ಏನೂ ಡಿಫ್ರೆನ್ಸ್ ಇರೋದಿಲ್ಲ. ಇದೊಂದು ನಾವು ಲಾಸ್ಟ್ ದಸರಾದಲ್ಲೇ ಲಾಂಚ್ ಮಾಡಿದ್ವಿ. ಇದು ಸೆಕೆಂಡ್ ದಸರಾ,
ಇದು ಆಹಾರ ಮೇಳದಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇದು ನಮ್ಮದು 5th year.
5th year.
ಹಾಂ, 5th year.
ಮೈಸೂರವರೇ ನೀವು?
ಹಾಂ, ಮೈಸೂರೇ.
ಹ್ಞೂ.